ಖುಷಿ ಆಗ್ತಾ ಇದೆ ಒಂದು ಮೂಮೆಂಟಲ್ಲಿ. ನಮಗೋಸ್ಕರ ಅಲ್ಲ ಈ ಕಾರು, ನಮ್ಮ ಟೀಮ್ ಅವ್ರಿಗೋಸ್ಕರ ಅಂತ ಇವರು ಸರು ಅಂಡ್ ಪೂಜಾ ಮೇಡಮ್ಗೂ ತುಂಬ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮಲ್ಲಿಕಾರ್ಜುನ್ ಸರಿಗೂ, ಸಂಗೀತಾ ಮೇಡಮ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಡೈಮಂಡ್ ಲೀಡರ್ಸ್ ಯಾರ್ಯಾರು ಬಂದಿದಾರೆ ಎಲ್ರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ನೀವು ಕೂಡ ಕಾರ್ ತಗೋಬೇಕು, ನೀವು ಒಂದು ಡ್ರೀಮ್ ಇದು ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ತುಂಬಾನೇ ಖುಷಿ ಆಗ್ತಾ ಇದೆ ಸರ್. ಅಪ್ಲೈನು ನಮ್ಮ ಇವರು ಸರು ನಮ್ಮನ್ನು ತುಂಬ ಹತ್ರದಲ್ಲೇ ಇಟ್ಕ ಇದು ಇದು ಮಾಡ್ಕೊಂಡು ಇದು ಮಾಡ್ಕೊಂತ ಇದ್ದಾರೆ ಸರ್. ತುಂಬಾನೇ ಖುಷಿ ಆಗುತ್ತೆ ನಿಮ್ಮ ಬಗ್ಗೆ ಹೇಳ್ಕೊಳ್ಳೋದಕ್ಕೆ. ಗಾಡ್ ಫಾದರ್ ಅಂತಾನೆ ಹೇಳ್ಕೋಬಹುದು. ನಮ್ಮ ಸಮೀರ್ ಮೋದಿ ಸರಿಗೂ ಕೂಡ ನಾನು ತುಂಬಾ thanks ಹೇಳ್ತೀನಿ. ಅವ್ರಿಲ್ಲ ಅಂದಿದ್ಕ ನಾವು ಈ ಮೋದಿ ಕೇರಲ್ಲಿ ಇರೋಕೆ ಆಗ್ತಿರ್ಲಿಲ್ಲ. ತುಂಬಾನೇ ಖುಷಿ ಆಗುತ್ತೆ. Thank you, thank you so much.
Thank you. Yes, once again, good Modicare morning. Good Modicare morning. Good Modicare morning. Good Modicare morning. Yes, ತುಂಬಾ ಖುಷಿ ಆಗ್ತಾ ಇದೆ. ಡಿಯರ್ ಲೀಡರ್ಸ್ ಯಾರೆಲ್ಲ ಬಂದಿದ್ದೀರಿ, ಎಸ್, ಇದೆಲ್ಲರಿಗೂ ಕೂಡ ಅವಕಾಶ. ಏನಂತಂದ್ರೆ, ನಾವೊಂದು ರೇಸಲ್ಲಿ ಇದೀವಿ ಅಂತಂದ್ರೆ ಆ ರೇಸಿಗೆ ಯಾರು ಹತ್ರ ಇರ್ತಾರೆ ಅಥವಾ ಯಾರು ಫೋಕಸ್ ಮಾಡ್ತಾ ಇರ್ತಾರೆ, ಯಾರು ಗೆಲ್ಬೇಕು ಅಂತ ಇರ್ತಾರೆ, ಅವ್ರು ಮಾತ್ರ ಆ ರೇಸಿಗೆ ಬರಕ್ ಸಾಧ್ಯ, ಹೌದಲ್ವಾ? ಯಾರಿಗೆ ಆ ಮೈಂಡ್ ಸೆಟ್ ಇದೆ ಅವ್ರು ಇಲ್ಲಿವರೆಗೂ ಬಂದಿದ್ದೀರಿ. Heartly welcome to and heartly congratulation ಹೇಳ್ತಿದ್ರಿ upcoming ಕಾರಿಗೆ. ಎಸ್, ನನ್ನ ಪರಿಚಯ, ಹೆಸರು ರಂಗನಾಥ್ ಅಂತ. ಬಿಫೋರ್ ಮೋದಿಕೇರ್ ನಾನೊಬ್ಬ ಸಾಮಾನ್ಯ ರೈತ. ಎಸ್, ಎರಡು ಎಕರೆ ಹತ್ತು ಗುಂಟೆ ಜಮೀನು, ಬಟ್ ಇಬ್ರು ಅಣ್ಣ ತಮ್ಮ. ಅವಾಗಲೇ ಗೊತ್ತಿತ್ತು ಇದು ಡಿವೈಡ್ ಆಗುತ್ತೆ, ಇದು ಕಡಿಮೆ ಆಗುತ್ತೆ, ಇದರಿಂದ ಏನು ಗ್ರೋ ಆಗಕ್ ಆಗಲ್ಲ ಅಂತ. ಏನಾದ್ರೂ ಮಾಡ್ಬೇಕು ಅನ್ನೋ ಕನಸು ಡೇ ಒನ್ ಇಂದನೂ ಮಾಡ್ತಾ ಇದ್ವಿ, ಸಾಕಷ್ಟು ಮಾಡಿದ್ವಿ, ಎಲ್ಲೂ ಏನು ಮಾಡಕ್ಕಾಗಿಲ್ಲ. ಬಟ್ ಗಾಡ್ ಗಿವನ್ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು. ಕಾಮಧೇನು ಕಲ್ಪ ವೃಕ್ಷ ತರ ಸಿಕ್ಕಿದ್ದು ಮೋದಿಕೇರ್ ನನಗೆ. ಬಟ್ ಅವತ್ತು ನನಗೆ ಯಾವತ್ತು ಮೋದಿಕೇರ್ ಸಿಕ್ತು, ಯಾವತ್ತು ನಾನು ಮೋದಿಕೇರ್ ಪ್ರಾಡಕ್ಟ್ ನ ಬಳಸದೆ, ಅವತ್ತೇ ಡಿಸೈಡ್ ಮಾಡಿದೆ ನನ್ನ ಜೀವ ಇರೋವರೆಗೂ ನಾನು ಮೋದಿಕೇರ್ ಅಂತ. ಅದೇನೇ ಆಗ್ಬೋದು ಪರಿಸ್ಥಿತಿ, ಅದೇನ್ ಬೇಕಾದ್ರೂ ಆಗ್ಲಿ, ಬಟ್ ನನ್ನ ಜೀವ ಇರೋವರೆಗೂ ನಾನು ಮೋದಿಕೇರಲ್ಲಿ ಇರ್ತೀನಿ ಅಂತ ನಾನು ಅವತ್ತೇ ಡಿಸೈಡ್ ಮಾಡಿದೆ. ಬಟ್ ಆ ಒಂದು ಡಿಸೈಡ್ ಇವತ್ತು ಎರಡನೇ ಕಾರಿಗೆ ತಗೊಂಬಂದು ನಿಲ್ಸಿದೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಡಿಯರ್ ಲೀಡರ್ಸ್, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಾವೆಲ್ಲ ಮೋದಿ ಕೇರಿ ಅಂತ ಅಲ್ವಾ? ಎಲ್ರಿಗೂ ಇನ್ಕಮ್ ಬರ್ತಾ ಇದೆ, ಬಟ್ ಬರೋ ಇನ್ಕಮ್ ಕಂಟಿನ್ಯೂ ಬರ್ತಾ ಇರುತ್ತಾ? ಅಪ್ ಅಂಡ್ ಡೌನ್ ಆಗುತ್ತೆ. ಇವತ್ತು ನೋಡಿ, ರೈತರು ಬೆಳೆ ಇವತ್ತು ಒಂದ್ ಲಕ್ಷಕ್ಕೆ ಹೋಗಿತ್ತು ಅಡಿಕೆ ರೇಟು, ಇವತ್ತೆಷ್ಟಿದೆ? ನಲ್ವತ್ತೊಂಬತ್ತು ಐವತ್ತು ಆಸು ಪಾಸು. ಬಟ್ ಇನ್ ಫ್ಯೂಚರ್ ಇದೇ ಬಿಸಿಲು ಇನ್ನೊಂದು ಎರಡು ತಿಂಗಳು ಮೂರ್ ತಿಂಗಳಿದ್ರೆ ಆ ರೇಟ್ ಸಿಗುತ್ತಾ?
ಜಾಸ್ತಿ ಸಿಗುತ್ತೆ,
ತೋಟನೇ ಸಿಗಲ್ಲ, ಇರಲ್ಲ. Sorry sir.
ಎರಡು ಲಕ್ಷ ಆಗುತ್ತೆ.
ಹೌದು ಸರ್, ರೇಟ್ ಜಾಸ್ತಿ ಆಗ್ಬೋದು, ಬಟ್ ಮರ ಉಳಿಯುತ್ತಾ? ಇಲ್ಲ. ಮರ ಉಳಿಯುತ್ತಾ? ಇಲ್ಲ. ನೀರಿದ್ರೆ ಮಳೆ. ಬಟ್ ನಾನಿರೋ ಕಾನ್ಸೆಪ್ಟ್ ಎಂತದ್ದು ಅಂತಂದ್ರೆ, ಅದೇನೇ ಇರ್ಬೋದು ಪರಿಸ್ಥಿತಿ, ಜನ ಅಲ್ಲುಜ್ಜೆ ಉಜ್ಜುತ್ತಾರೆ.
ಸ್ನಾನ ಮಾಡೇ ಮಾಡ್ತಾರೆ, ತಲೆಗೆ ಹೇರ್ ಆಯಿಲ್ ಹಾಕೇ ಹಾಕ್ತಾರೆ, ಟಾಯ್ಲೆಟ್ ಕ್ಲೀನ್ ಮಾಡೇ ಮಾಡ್ತಾರೆ. ಇದೆಲ್ಲ ಮಾಡೋದು ಅವರ ಆರೋಗ್ಯಕ್ಕೋಸ್ಕರ ಅಂತ ಸಂಜೀವಿನಿ ಅಂತ ಪ್ರಾಡಕ್ಟ್ ನನ್ನ ಎಂ ಎ ಸಮೀರ್ ಮೋದಿ ಸರ್ ನಮ್ ಕೈ ಕೊಟ್ಟಿದಾರಲ್ವಾ. ಈ ಪ್ರಾಡಕ್ಟ್ ಇರೋವರೆಗೂ ನನ್ನ ಬಿಸ್ನೆಸ್ ಲಾಸ್ ಆಗುತ್ತಾ? ಸಾಧ್ಯನೇ ಇಲ್ಲ. ಲಾಸ್ ಅನ್ನೋದು ಆಗೋದು ಯಾರಿಂದ ಅಂದ್ರೆ ನನ್ನಿಂದಾನೆ. ನಾನೇ ಡಿಸೈಡ್ ಮಾಡ್ಬೇಕು ನನ್ನ ಬಿಸ್ನೆಸ್ ಹೇಗಾಗ್ಬೇಕು ಅಂತ. ಬಟ್ ಆ ತರದ ಯೋಚನೆ ಮಾಡುವಾಗ ಎಲ್ಲೋ ಒಂದ್ ಕಡೆಯಿಂದ ವಾಮಪ್ ಆಗ್ಬೇಕು, ಬಿಸ್ನೆಸ್ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಇನ್ನೊಂದ್ ದೊಡ್ಡ ಮಟ್ಟಕ್ಕೆ ನಾನು ಹೋಗ್ಬೇಕು ಅಂತ ಅನ್ಕೊಳ್ತಾ ಇದ್ವಿ. ಆ ಒಂದ್ ಮೂಮೆಂಟ್ ಅಲ್ಲಿ ನನಗೆ ಪಟ್ಟಂತ ಬಂದಿದ್ದು ಒಂದೇ, ಪರಿಸ್ಥಿತಿಗಳು ಬರ್ತಾ ಇದೆ, ನನ್ನ ಒಳ್ಳೇದಕ್ಕೆ ಬರ್ತಾ ಇದೆ. ಒಂದು ಬಿಲ್ಲನ್ನ ಎಳಿತೀವಿ, ಹೌದಲ್ವಾ? ನಾವೆಷ್ಟು ಫೋರ್ಸ್ ಎಳಿತೀವಿ ಅಷ್ಟು ಸ್ಪೀಡಾಗಿ ಹೋಗುತ್ತೆ. ಎಳ್ದಿಲ್ಲ ಅಂದ್ರೆ ಹೋಗಲ್ಲ. ಬಟ್ ನಾನ್ ಅನ್ಕೊಂಡಿದ್ದು ಪರಿಸ್ಥಿತಿ, ಸಿಚುವೇಶನ್ ನನ್ನನ್ನ ಈಗ ಎಳಿತಾ ಇದೆ. ನಾನ್ ಎಳಿತಿದ್ರೆ ನಾನು ಎಳಿಸ್ಕೋಬೇಕಾಗಿದೆ. ಆ ಎಳಿಸ್ಕೊಂತ ಇದ್ದೀನಿ, ಸ್ಪೀಡ್ ಆಗ್ಬೇಕಲ್ವಾ? ಹೊಸದೇನಾದ್ರೂ ತೋರ್ಸ್ಬೇಕಲ್ವಾ? ಹೊಸದೇನಾದ್ರೂ ಒಂದು ಟೀಮಿಗೆ ಕೊಟ್ರೆ, ಹೊಸದೇನಾದ್ರೂ ನನ್ನ ಲೈಫಲ್ಲಿ ಆದ್ರೆ ಮಾತ್ರ ಜನ ನನ್ನನ್ನು ನೋಡ್ತಾರೆ, ಹೌದಲ್ವಾ? ಎಸ್, ಆ ಒಂದು ನನಗೆ ಕನೆಕ್ಟ್ ಆಗಿದ್ದು. ಬಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ ಎರಡನೇ ಕಾರ್ ತಗೋಬೇಕು ಅಂತ. ಎಸ್, ಈ ಒಂದು ಕಾರು ಎಸ್ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಾನು ಬಿಫೋರ್ ಮೋದಿಕೇರ್ ನಾನು ಹೇಳುವಾಗ, ನಾನು ನೋಡುವಾಗ ಅಟ್ಲಸ್ ಸೈಕಲ್ ನನ್ನ ಸ್ವಂತ ಇರ್ಲಿಲ್ಲ, ಬೈಕ್ ಇರ್ಲಿಲ್ಲ. ಬಸ್ಸಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು, ಬೈಕ್ ಆಗಿದೆ, ಕಾರ್ ಆಗಿದೆ, ಈಗ ಎರಡನೇ ಕಾರು ಕಂಪ್ಲೀಟ್ ಸಕ್ಸಸ್ ಸ್ಟೋರಿ ನೆಕ್ಸ್ಟ್ ನಿಮಗೆ ಸಿಗತ್ತೆ. ಬಟ್ ಈಗ ನಾನು ಹೇಳ್ತಾ ಇದ್ದೀನಿ ಡಿಯರ್ ಲೀಡರ್ಸ್, ನೀವೀಗ ಮೈಂಡ್ ಸೆಟ್ ಮಾಡಿ. ಯಾರೆಲ್ಲ ಬಂದಿದ್ದೀರಿ ಈಗ ನೀವು ಮೈಂಡ್ ಸೆಟ್ ಮಾಡಿ, ಎಸ್ ಮೋದಿ ಕೇರ್ ನನ್ನ ಹತ್ರ ಇದೆ, ಯಾರಿಗೂ ಯೋಚನೆ ಮಾಡಬೇಡಿ, ಮೋದಿ ಕೇರ್ ನನ್ನ ಹತ್ರ ಇದೆ, ನಾನು ಕಾರ್ ತಗೊಂತೀನಿ ಅಂತ ಡಿಸೈಡ್ ಮಾಡಿ ಅರ್ಗರ್ ಮೋದಿ ಕೇರ್ ಸ್ಟಾರ್ಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರ ಲೈಫಲ್ಲೂ ಮೋದಿ ಕೇರ್ ಕಾರ್ ನಿಮ್ದು ಆಗುತ್ತೆ. ನೀವು ರೆಡಿ ಇದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿ. ಎಸ್, ಇದಕ್ಕೆಲ್ಲದಕ್ಕೂ ಕಾರಣ, ಇದೆಲ್ಲದಕ್ಕೂ ಕಾರಣ ಒಬ್ರಲ್ವಾ? ಎಸ್, ಮೊದಲನೇದಾಗಿ ನನ್ನ ತಂದೆ ತಾಯಿಗೆ ನಾನು thanks ಹೇಳ್ತಾ ಇದ್ದೀನಿ, ನನಗೆ ಜನ್ಮ ಕೊಟ್ಟಿದ್ದಕ್ಕೆ. Thank you so much ಅಪ್ಪ ಅಮ್ಮ. ಎಸ್, ಅವ್ರು ನನಗೆ ಜನ್ಮ ಕೊಟ್ರು. ಎಸ್, ಅಲ್ಲಿಂದ ಕಂಟಿನ್ಯೂ ಜರ್ನಿ ಸ್ಟಾರ್ಟ್ ಆಗ್ತಾ ಬಂತು. ಎಸ್, ಅಲ್ಲಿಂದ ನನ್ನನ್ನ ಕೈ ಹಿಡಿದು ಇಲ್ಲಿವರೆಗೂ ಬೆಳೆಸಿದ್ದು ನನ್ನ great uplines Mallikarjun sir, thank you so much. ಅದೇ ರೀತಿ ನನಗೆ ಜ್ಞಾನನ ಕೊಟ್ಟು ನಾಲೆಡ್ಜ್ ನ ಬಿಲ್ಡ್ ಮಾಡಿ, ಎಸ್, ನನ್ನ ರೂಟ್ ನ ಒಂದು ರೂಟ್ ಮ್ಯಾಪ್ ನ ಹಾಕೊಟ್ಟಿದ್ದು Mister Veeresh K B sir, Pooja madam, thank you so much. ಅದೇ ತರನೇ ಇದೇನೆಲ್ಲ ಮಿರಾಕಲ್ ಆಗ್ತದೆ, ಇದೆಲ್ಲದಕ್ಕೂ ಕಾರಣ ಸಮೀರ್ ಮೋದಿ ಸರ್, ಹೌದಲ್ವಾ? ಎಸ್, ಸಮೀರ್ ಮೋದಿ ಸರ್ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನು ಆಗ್ತಾ ಇರ್ಲಿಲ್ಲ. ಅವ್ರಿಗೂ ಕೂಡ thank you so much ಹೇಳ್ತಾ, ಓವರ್ ಆಲ್ ಮಾತಾಡಕ್ಕೆ ಇನ್ನು ತುಂಬಾ ಇದೆ, ಬಟ್ ಸಮಯ ಶಾರ್ಟೇಜ್ ಇದೆ, ನೆಕ್ಸ್ಟ್ ಕಾರ್ ಇದೆ. ಎಸ್, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಇದೆ, ತುಂಬಾ ಹೇಳ್ಕೋಬೇಕು, ತುಂಬಾ ಜನ ಸಕ್ಸಸ್ ಆಗ್ಬೇಕು. ಆ ಸಕ್ಸಸ್ ಆಗ್ಬೇಕು ಅಂದ್ರೆ ನಮ್ಮೊಳಗಡೆ ಕಿಚ್ಚಿರ್ಬೇಕು. ಆ ಕಿಚ್ಚನ್ನ ನೀವು ಇವತ್ತು ಹಾಕೊಳ್ಳಿ. ಈ ಕಾರು ಹಂಡ್ರೆಡ್ ಪರ್ಸೆಂಟ್ ನಮ್ ನೇತ್ರ ಹೇಳ್ತಾ ಇದ್ರು, ಕಾರ್ ಯಾಕ್ ಬೇಕು ಯಾಕ್ ಬೇಕು ಯಾವ್ದಲ್ವಾ, ಇರೋ ಕಾರು ಇರುತ್ತೆ, ಬಟ್ ಏನ್ ಮಾಡ್ಬೇಕು ಅನ್ನೋ ಅನ್ನುವಾಗ ನೆಕ್ಸ್ಟ್ ಕಾರ್ ಬಂದ್ರೇನೆ ನಾವು ಇನ್ನೊಂದ್ ಲೆಸ್ಟ್ ಎಲ್ಲಿಗೆ ಹೋಗಕ್ಕಾಗೋದು, ಹೊಸದೇನಾದ್ರು ತೋರ್ಸಿದ್ರೇನೆ ಹೊಸದ್ ಇನ್ನೊಂದೇನಾದ್ರು ಪಡ್ಕೊಳಕ್ಕಾಗೋದು. ಎಸ್, ಟೀಮಿಗೆ ಅಂತಾನೆ ನಾವು ಕಾರ್ ತಗೊಂಡಿರೋದು. ಎಸ್, ಇದು complete Ranganath sir team car ಅಲ್ಲ, Ranganath sir team car, Veeresh K B sir entire team car. Yes, ಈ ಒಂದು ಕಾರು ಇನ್ನ ಚೆನ್ನಗಿರಿ ಏನ್ ಬಿಸ್ನೆಸ್ ಮೊದಲೇನಿತ್ತು ಅದನ್ನ ಬ್ರೇಕ್ ಮಾಡ್ತೀವಿ ಸರ್. ಮನೆ ಮನೆಗೂ ಮೋದಿಕೇರ್ ಕನೆಕ್ಟ್ ಮಾಡ್ತೀವಿ, ಏರಿಯಾ ಏರಿಯಾದಲ್ಲೂ ನಾವು ನುಗ್ಗುತ್ತೀವಿ. ಎಸ್, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಮತ್ತೆ ರೀ ಸ್ಟಾರ್ಟ್ ವಿತ್ ಹೊಸ ಕಾರ್ ಮೂಲಕ. ಎಸ್, ನಮ್ ಜೊತೆಗೆ ಯಾರೆಲ್ಲ ಕೈ ಜೋಡಿಸ್ತೀರಿ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅಂತ ಹೇಳ್ತಾ, ಎಸ್, ಎಂಟೈರ್ ನಮ್ಮ total team and diamond and double team, ಅಷ್ಟು ಜನ ಟೀಮು ನಿಮ್ಮೊಟ್ಟಿಗಿರುತ್ತೆ. ನೀವು ರೆಡಿ ಇದ್ದೀರಾ? ಎಸ್, ನಮ್ಮೆಲ್ಲರ ಮೇನ್ ಪಿಲ್ಲರ್ ಓವರ್ ಆಲ್ ಇದೆಲ್ಲದಕ್ಕೂ ಕಾರಣ, ಇದನ್ನೆಲ್ಲದನ್ನು ಕೂಡ ನಾನು ಅವ್ರ ಪಾದಕ್ಕಾಗ್ತೀನಿ. ಎಷ್ಟೇ ಯಾವ ಯಾರು ಒಬ್ಬರನ್ನ ಬಿಲೀವ್ ಮಾಡ್ತೀವಿ ಅಂದ್ರೆ ನಮ್ ಕೈ ಬಿಡ್ತಾರ? ಕಂಪ್ಲೀಟ್ ನನ್ನ ಲೈಫ್ ಅಲ್ಲಿ ಯೂ ಟರ್ನ್ ಆಗೋದಕ್ಕೆ ಇಬ್ಬರು ಕಾರಣ. ಅದು ಮೊದಲನೇದಾಗಿ ನಾವು ಬಿಲೀವ್ ಮಾಡೋ ದೇವ್ರು, ಎರಡನೇದಾಗಿ ನಮ್ಮನ್ನ ಕೈ ಹಿಡಿದು ನಡೆಸೋ ಗುರು. ಎಸ್, ನನ್ನ ಗು ದೇವರು ನನಗೆ ಇಲ್ಲಿವರೆಗೂ ಬರೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಎಸ್, ಇಲ್ಲಿಂದ ಮತ್ತೆ ಕಂಟಿನ್ಯೂ ಆಗಿ ನಾನು ನಡೆಸ್ಕೊಂಡು ಒಂದು ಗೈಡ್ ಮಾಡೋದಕ್ಕೆ ವೀರೇಶ್ ಕೆ ಬಿ ಸರ್ ನಮ್ಮೊಟ್ಟಿಗಿದ್ದಾರೆ. ಇವರಿಬ್ಬರಿಗೂ ನಾನು last final thank you so much ಹೇಳ್ತಾ, ಯಾರು ಬಿಲೀವ್ ಮಾಡ್ತೀರಿ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀರಿ. ನಿಮಗೊಬ್ರು ಗುರು ಇದ್ದಾರೆ, ಒಬ್ರು ದೇವರಿದ್ದಾರೆ, ಹೌದಲ್ವಾ? ಇವೆರಡನ್ನು ಬಿಲೀವ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಕ್ಲಿಕ್ ಆಗ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Wish you all the best, thank you so much. Final final ಇನ್ನೊಂದು, ಸಾರಿ, ನಾವೇನಾದ್ರೂ ಹೊಸದಾಗಿ ಮಾಡ್ಬೇಕು ಅಂದಾಗ ಮನಸ್ಥಿತಿ ಚೆನ್ನಾಗ್ ಆಗ್ಬೇಕಲ್ವಾ? ಆ ಮನಸ್ಥಿತಿನ ನಾನ್ ನೋಡೋದು ಮೊದಲನೇದಾಗಿ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಎರಡನೇದಾಗಿ ನನ್ನ ಅಕ್ಕಪಕ್ಕ ಇರೋರು ಚೆನ್ನಾಗ್ ಆಗ್ಬೇಕು. ಎಸ್, ನನಗೆ ಯಾರು ಒಳ್ಳೇದನ್ನ ಬಯಸ್ತಾರೋ ಅವ್ರು ಚೆನ್ನಾಗಿರ್ಬೇಕು ಅನ್ನೋದು ನಂದು ಯಾವಾಗ್ಲೂ ಅದು. ಬಟ್ ನನ್ನ ಒಂದು ಸಕ್ಸಸ್ಸಿನ ಹಿಂದೆ ನನ್ನ ರಿಲೇಟಿವ್ ಆಗಿ ನಮ್ಮ ಅತ್ತೆ ಮಾವ ಬಂದಿದ್ದಾರೆ, ಅವ್ರಿಗೂ ನಾನು thank you so much ಹೇಳ್ತೀನಿ. ಅದೇ ತರನೇ ಪ್ರತಿ ಸೆಕೆಂಡು ಪ್ರತಿ ಸೆಕೆಂಡು ಕೂಡ ಅವ್ರ ಮನೆಯವರಿಗಿಂತ ಜಾಸ್ತಿ ನನ್ನ ಬಗ್ಗೆ ಕಾಳಜಿ ಮಾಡ್ತಾರೆ ನನ್ನ ತಂಗಿ, ಅವಳಿಗೆ ನಾನು thank you so much ಹೇಳ್ತಾ ಇದ್ದೀನಿ. Yes, overall thank you, thank you, thank you so much, thank you so much all dear leaders, thank you.